ಅಜ್ಜ.
ಅಂತ ಹೇಳಿದರೆ ನಂದು engagement ಸಂಡೇ. ಹಾಗೆ ಇವಾಗ ಬ್ಯೂಟಿ ಪಾರ್ಲರ್ಗೆ ಹೋಗಿ ನನಗೆ ಮೆಹಂದಿ ಇಟ್ಕೊಳ್ಳಿಕ್ಕುಂಟು. ಎರಡು ವರ್ಷ ಮುಂಚೆ ಐಬ್ರೋಸ್ ಮಾಡಿದ್ದಾಯ್ತಾ, ಆದಮೇಲೆ ಇವತ್ತೇ ಮಾಡ್ತಿರೋದು. ನೀವು ತುಂಬ ಜನ ಕೇಳ್ತಿದ್ರಿ, ಐಬ್ರೋಸ್ ಮಾಡೋದಿಲ್ವ ನೀವು, ಮೇಕಪ್ ಮಾಡೋದಿಲ್ಲ. ದಪ್ಪದಲ್ಲೇ ತೆಗ್ದದ್ದು. ಆಲ್ಮೋಸ್ಟ್ ಆಯಿತು ನನ್ನ ಮೆಹಂದಿ. ಎಡಕೈಗೆ ಅಷ್ಟೇ ಇಟ್ಕೊಂಡು. ಇದು ನಮ್ಮದು ಹೊಸ ಕಿಚನ್. ನಾಳೆ ಇಲ್ಲಿ ಹಾಲು ಉಕ್ಕಿಸುದು, ಮತ್ತೆ ಇಲ್ಲಿ ಹೋಮ. ಹಸ್ಬೆಂಡ್ ಇವಳ ಮಾತಾಡಿಸ್ತಾ ಇದ್ದಾರೆ. ಫುಲ್ ಬಿಸಿ ಬಾವ.
So hey guys, welcome to my Maushi's new vlog. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಸ್ಕೊಳ್ತೀನಿ. ಹಾಗೆ ನೀವು ನನ್ನ ಮೌಶಿಯ ವ್ಲಾಗನ್ನು ಫಸ್ಟ್ ಟೈಮ್ ನೋಡ್ತಿದ್ದೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಇರೋ ಬೆಲ್ ಐಕನ್ ಒತ್ತಿ. ಸೊ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. So guys, ಎಲ್ಲರೂ ತಿಂಡಿ ತಿಂತಿದ್ದಾರೆ, ನೋಡೋಣ.
एक बार पूछा पानी देगा तो सुना नहीं तो मार पाएगा।
Say hi to the vlog. ಅಜ್ಜ, ಅಜ್ಜ busy. Say hi to the vlog. ಅಯ್ಯ, ಏನದು?
ಹಲೋ ಗೈಸ್, ನಂದು ಮೊನ್ನೆಯಿಂದ ವ್ಲಾಗ್ ಬಾಕಿ ಇಟ್ಟಿದ್ದೆ ನಿಮಗೆ ಗುಡ್ ನ್ಯೂಸ್ ಸರ್ಪ್ರೈಸ್ ಅಂತ ಹೇಳಿ. ಏನಂತ ಹೇಳಿದರೆ ನಂದು engagement ಸಂಡೇ. ಹಾಗೆ ಇವಾಗ ಬ್ಯೂಟಿ ಪಾರ್ಲರ್ಗೆ ಹೋಗಿ ನನಗೆ ಮೆಹಂದಿ ಇಟ್ಕೊಳ್ಳಿಕ್ಕುಂಟು. ನಾನು ಮತ್ತು ಅಕ್ಕ ಎಲ್ಲರೂ ಸಹ ಇದ್ದಾರೆ ಮನೆಯಲ್ಲಿ. ನಾವು ಐದು ಜನ ಸಹ ಇದ್ದೇವೆ. ಅಪ್ಪು, ದೊಡ್ಡಕ್ಕ ಮಹಾರಾಷ್ಟ್ರದಿಂದ, ಅಶ್ವಿನಿ ಅಕ್ಕ, ಅಕ್ಷತಕ್ಕ ಬೆಂಗಳೂರಿಂದ, ಬುಚ್ಚಕ್ಕ ಮಂಗಳೂರಿಂದ ಎಲ್ಲರೂ ಕೂಡ ಬಂದಿದ್ದಾರೆ. ಈಗ ಓಮನ್ ಭವನ ಕಾರಲ್ಲಿ ಬ್ಯೂಟಿ ಪಾರ್ಲರಿಗೆ ಹೋಗಿ ಮೆಹಂದಿ ಇಟ್ಕೊಂಡು ಬರ್ಲಿಕ್ಕುಂಟು. ಮತ್ತು ನಾಳೆ engagement ನಂದು, ಅದರೊಟ್ಟಿಗೆ ಹೊಸ ಕೊಟ್ಟಿ ಕಟ್ಟಿದ್ದೇವಲ್ಲ ಅದರದ್ದು ಸಹ ಒಕ್ಕಲು, ಎರಡೂ ಒಟ್ಟಿಗೆ ಮಾಡುವ ಅಂತ ಅಪ್ಪ ಹೇಳಿದರು. ಹಾಗಾಗಿ ಎರಡನ್ನು ಕೂಡ ಒಟ್ಟಿಗೆ ಮಾಡ್ತಿದ್ದೇನೆ. ನಾನು ಮೊನ್ನೆಯಿಂದ ಹೇಳಲಿಲ್ಲ, ಯಾಕಂದರೆ engagement ಒಂದು ಆಗಲಿ, ಫಿಕ್ಸ್ ಆಗಲಿ, ಆಮೇಲೆ ನಿಮ್ಮೆಲ್ಲ ನಿಮ್ಮೆಲ್ಲರ ಹತ್ರ ಹೇಳುವ ಅಂತ ಅಂದ್ಕೊಂಡಿದ್ದೆ. ಹಾಗೆ ನನಗೆ ಬ್ಲೆಸ್ ಮಾಡಿ. ಇದು ವ್ಲಾಗ್ ಯಾವಾಗ ಬರ್ತಂತ ಗೊತ್ತಿಲ್ಲ. ನಾಳೆ engagement ಇದು ಕೂಡ ಶೂಟ್ ಮಾಡಲಿಕ್ಕುಂಟು, ಅದೆಲ್ಲ ಎಡಿಟ್ ಮಾಡಿ ಒಂದು ಪಾರ್ಟ್ ಟೂ ಇಲ್ಲಾಂದರೆ ಪಾರ್ಟ್ ತ್ರೀ ಮಾಡಿ ವ್ಲಾಗ್ ಹಾಕ್ತೇನೆ ನಾನು. ಇನ್ನು ಮುಂದೆ ಕಂಟಿನ್ಯೂಸ್ ವ್ಲಾಗ್ ಇರ್ತದೆ. ನನಗೆ ಮೊನ್ನೆಯಿಂದ ಎಲ್ಲ ಸಹ ರೆಸ್ಪಾನ್ಸಿಬಿಲಿಟಿ ಇತ್ತು, ವರ್ಕರ್ಸ್ ಇದ್ದು, ಫುಡ್ಡು, ಶಾಮಿಯಾನ ಮತ್ತು ಭಟ್ರಿಗೆ ಹೇಳೋದು, ಹೋಮಕ್ಕೆ ರೆಡಿ ಮಾಡೋದು ಎಲ್ಲ ಕೂಡ ಇತ್ತು. ಹಾಗಾಗಿ ನನಗೆ ವ್ಲಾಗ್ ಮಾಡಲಿಕ್ಕೆ ಆಗಿರಲಿಲ್ಲ. engagement ಒಂದು ಮುಗಿದ ಮೇಲೆ ಮತ್ತೆ ಕಂಟಿನ್ಯೂಸ್ ವ್ಲಾಗ್ ಮಾಡುವ. ಇಲ್ಲಿ ನೋಡಿ ಅಂತೆ ಅಪ್ಪು ಇದ್ದಾನೆ. ಅಪ್ಪು, ಏ ಅಪ್ಪು.
ನನ್ನ ಅಕ್ಕನ ಮಗ ಎಲ್ಲರೂ ಕೂಡ ಇವತ್ತು ಬೆಳಗ್ಗೆ ರೀಚ್ ಆದ್ದು. ನಾಳೆ engagement ನಂದು ಹದಿನಾಲ್ಕಕ್ಕೆ ಸಂಡೇ.
ರೀ ಫೋಟೋ ಮಸ್ತ್ ಐತಿ.
ಇದು ವ್ಲಾಗ್ ಬರುವಾಗ engagement ಮುಗ್ದಿರ್ತದೆ ನಂದು. ನೋಡುವ ಯಾವಾಗ ಎಡಿಟ್ ಮಾಡಿ ಹಾಕ್ಲಿಕ್ಕೆ ಆಗ್ತದೆ ಅಂತ. ಇವಾಗ ಸುಬ್ರಹ್ಮಣ್ಯಕ್ಕೆ ಹೋಗಬೇಕು ನನಗೆ ಬ್ಯೂಟಿ ಪಾರ್ಲರ್ಗೆ. ನಾನು ಮೊನ್ನೆಯಿಂದ ಅಂದ್ಕೊಳ್ದೆ ಹೇಗೆ ಹೇಳೋದು, ಹೇಗೆ ಹಾಕೋದು ವ್ಲಾಗು, ಹೇಗೆ ಸ್ಟಾರ್ಟ್ ಮಾಡೋದು ಅಂತ. ಹೇಗೋ ಸ್ಟಾರ್ಟ್ ಮಾಡಿದೆ. ನಾನು ಅಕ್ಕ ನೋಡ್ತಾರೆಲ್ಲ ಹೇಳ್ತಿದ್ದೆ, ನೀವು ಸ್ಟಾರ್ಟ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ ಅಂತ. ನಾನೇ ಸ್ಟಾರ್ಟ್ ಮಾಡಿದೆ. ಅವರಿಗೆಲ್ಲ ವ್ಲಾಗ್ ಮಾಡಲಿಕ್ಕೆ ಬರೋದಿಲ್ಲಲ್ಲ. ಇವಾಗ ಯಾರೆಲ್ಲ ಹೋಗ್ತಿದ್ದೇವೆ ಗೊತ್ತುಂಟಾ ಸುಬ್ರಹ್ಮಣ್ಯಕ್ಕೆ? ದೊಡ್ಡಕ್ಕ ದೊಡ್ಡಕ್ಕ ಮತ್ತು ಪುಚ್ಚಕ್ಕ ಇಬ್ಬರು ಬರ್ತಾರೆ. ಅಚ್ಚಕ್ಕ ಮತ್ತು ಚಪ್ಪಕ್ಕ ಮನೇಲಿರ್ತಾರೆ. ಗೈಸ್, ನಾನು ಬ್ಯೂಟಿ ಪಾರ್ಲರ್ಗೆ ಬಂದಿದ್ದೇನೆ. ಯಾವಾಗಲೂ ಬರ್ತೇನೆ ಎಂತಂತೇಳಿದರೆ ನೈಲ್ ಪಾಲಿಷ್ ಅಂಥದ್ದೇನಾದ್ರು ತಗೊಳ್ಳಿಕ್ಕೆ. ಇವತ್ತು ಬಂದದ್ದು ಒಂದು ಐಬ್ರೋಸ್ ಮಾಡಬೇಕು. ನಾನು ಎರಡು ವರ್ಷ ಮುಂಚೆ ಐಬ್ರೋಸ್ ಮಾಡಿದೆ ಆಯಿತಾ, ಆದಮೇಲೆ ಇವತ್ತೇ ಮಾಡ್ತಿರೋದು. ನೀವು ತುಂಬ ಜನ ಕೇಳ್ತಿದ್ರಿ ಐಬ್ರೋಸ್ ಮಾಡೋದಿಲ್ವ ನೀವು, ಮೇಕಪ್ ಮಾಡೋದಿಲ್ವ ಅಂತ. ಮಾಡ್ತವೇ ಇರಲಿಲ್ಲ. ಇವತ್ತು ನಾಳೆ ಇಂಪಾರ್ಟೆಂಟ್ ಫಂಕ್ಷನ್ ಅಲ್ಲ, ಹಾಗಾಗಿ ಮಾಡ್ತಾ ಇದ್ದೇನೆ ಸಿಂಪಲಾಗಿ. ಹಾಗೆ ಶೇಪ್ ಉಂಟಲ್ಲ, ನಾರ್ಮಲಾಗಿ ದೇವರು ಕೊಟ್ಟದ್ದು. ಐಬ್ರೋಸ್ ಮಾಡಿ ಮೆಹಂದಿ ಎರಡು ಕೈಗಿಟ್ಟು ಮತ್ತೆ ಹೋಗೋದು. ಅಕ್ಕನವರು, ಅಕ್ಕ ಒಮ್ಮನ್ ಭಾವ ಎಲ್ಲರೂ ನನ್ನನ್ನು ಇಲ್ಲಿ ಬಿಟ್ಟು ಅದು ಫುಡ್ ಇದು ಕ್ಯಾಟ್ರಿಂಗ್ ಇದು ಮಾತಾಡ್ಲಿಕ್ಕೆ ಹೋಗಿದ್ದಾರೆ ಅವರು. ಹಾಗೆ ಐಬ್ರೋಸು ನೋಡಿ ದಪ್ಪದಲ್ಲೇ ತೆಗೆದದ್ದು. ಐಬ್ರೋಸ್ ಹೇಗೆ ಆಗಿದೆ ಅಂತ ಹೇಳಿ ಆಯಿತಾ ನನಗೆ. ಎಲ್ಲರೂ ನೀವೆಲ್ಲ ಮಾಡಿಸ್ತೀರಲ್ಲ, ನನ್ನ ಹತ್ರ ಸುಮಾರು ಜನ ಹೇಳಿದ್ದೀರ ಐಬ್ರೋಸ್ ಮಾಡಿಸಿ ಅಂತ. ಇವತ್ತೇ ಮಾಡಿಸಿದ್ದು ವ್ಲಾಗ್ ಸ್ಟಾರ್ಟ್ ಆದಮೇಲಿಂದ.
ಗೈಸ್, ನಿಮ್ಮಲ್ಲಿ ಯಾರಾದರೂ ಮೆಹಂದಿ ಇಡುವವರಿದ್ದರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ ಆಯಿತಾ, ನನ್ನ ಮದುವೆಗೆ. ಆಲ್ಮೋಸ್ಟ್ ಆಯಿತು ನನ್ನ ಮೆಹಂದಿ. ಎಡಕೈಗೆ ಅಷ್ಟೇ ಇಟ್ಕೊಂಡಿದ್ದೇನೆ, ಬಲಕೈಗೆ ನನ್ನ ಫ್ರೆಂಡ್ ಬರ್ತಾರೆ, ಅವ್ರು ಇರ್ತಾರಂತೆ. ಇಲ್ಲಿ ಎಂತಾದರೂ ಫಿಲ್ ಅಪ್ ಮಾಡಿರಾ? ನನ್ನ ಗಂಡನ ಹೆಸರು ಬರೀರಿ. ಇವರು ಪಾಪನ ಊಟ ಬಿಟ್ಟು ನನಗೆ ಮೆಹಂದಿ ಇಡ್ತಾ ಇದ್ದಾರೆ ಆವಾಗದಿಂದ. ಅವರು ಮಳೆ ಗೈಸ್, ನನ್ನ engagement ಟೈಮ್ ದಿವಸವೇ ಎಷ್ಟು ಮಳೆ ಅಂತ ಹೇಳಿದ್ರೆ ನಿಲ್ತವೇ ಇಲ್ಲ. ಎಲ್ಲರೂ ಅವರವರ ಕೆಲಸದಲ್ಲಿ ಬ್ಯುಸಿ ಬ್ಯುಸಿ ಇದ್ದಾರೆ. <laughs> ನಮ್ದು ಹಂಚಲ ಅಲ್ಲಲ್ಲಿ ನೀರು ಬೀಳ್ತದೆ, ಇವ್ರು ಕುಟ್ಟುದು. ಅದೆಲ್ಲ ಬೇಡ. ಇದು ನಮ್ದು ಹೊಸ ಕಿಚನ್. ನಾಳೆ ಇಲ್ಲಿ ಹಾಲು ಉಕ್ಕಿಸುದು, ಮತ್ತೆ ಇಲ್ಲಿ ಹೋಮ. ಇದು ನನ್ನ ರೂಮು, ಮುಡಿಸ್ತಿದ್ದಾರೆಲ್ಲ ಸಹ ರೂಮು. ಆಮೇಲೆ ಇದು ಅಡಿಕೆ ಇಡೋ ರೂಮು. ಆದ್ರೆ ಎಲ್ಲರದ್ದು ನಮ್ಮ relatives ಎಲ್ಲರದ್ದು ಬ್ಯಾಗ್ ಎಲ್ಲ ಉಂಟು. ಪಾತ್ರೆ ಎಲ್ಲ ವಾಶ್ ಮಾಡಿ ಹಾಕಿದ್ದುಂಟು. ನಾಳೆ ಕ್ಯಾಟ್ರಿಂಗ್ ಎಲ್ಲ ಆಗ್ಬೇಕಲ್ಲ, ಹಾಗೆ ದೇವರ ಪಾತ್ರೆ ಎಲ್ಲ ಸಹ. ಮತ್ತೆ ಇದು ಸ್ಟಾಕ್ ರೂಮ್. ಅಪ್ಪ ನೋಡಿ, ಇವರು ದೊಡ್ಡಪ್ಪ ಬಂದಿದ್ದಾರೆ ಕಾರ್ಕಳದಿಂದ, ಅವರನ್ನು ಮಾತಾಡಿಸ್ತಾ ಇದ್ದಾರೆ. <laughs> ಮತ್ತೆ ಇವರೆಲ್ಲ, ಅಪ್ಪು ಇಲ್ಲಿ ಮಲಗಿದ್ದಾನೆ. ಮಳೆ ಜೋರ್ ಬರ್ತಾ ಉಂಟು. ಇದು ನನ್ನ ಅಶ್ವಿನಿ ಅಕ್ಕನ ಹಸ್ಬೆಂಡ್, ಇವಳನ್ನು ಮಾತಾಡಿಸ್ತಾ ಇದ್ದಾರೆ. ಇದು ಇಲ್ಲಿ ನಾಳೆ ನಮ್ಗೆ ಫೋಟೋ ತಗೊಳ್ಳಿಕ್ಕೆ ಡೆಕೋರೇಷನ್ ಮಾಡಿಟ್ಟು ಹೋಗಿದ್ದಾರೆ. ಮಳೆ ಬರ್ತುಂಟಲ್ಲ, ನೀರ್ ಬಿಡಿಸ್ಕೊಡ್ತಿದ್ದಾರೆ ನನ್ನ ಮೂರನೇ ಭಾವ. ನೋಡಿ ಅಂತ ಇಲ್ಲಿ ಇದು ನೀರೆಲ್ಲ ಒಳಗ್ ಬರ್ತದೆ ಅಂತ ಹೇಳಿ ಈ ಭಾವ ಎಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಫುಲ್ ಬಿಸಿ ಭಾವ. ಒಂದು ಕೈಗೆ ಮೆಹಂದಿ ಇಟ್ಕೊಂಡು ಬಂದಿದ್ದೆ, ಅದೆಲ್ಲ ಮಳೆಗೆಲ್ಲ ನೀರಾಯ್ತು. ಕಲರ್ ಬರ್ತದ ಎಂತದ ನಾಳೆ ನೋಡುವ. ಈ ಮಕ್ಕಳಿಗೆಲ್ಲ ರಾತ್ರಿ ಇಡ್ಲಿಕ್ಕೆ ಉಂಟು. ಇಡುವ ಇಡುವ ರಾತ್ರಿ ಇಡುವ ಆಯ್ತಾ?